Doctor Roopashree Shashikanth ಇವರ ಒಂದು ರಚನೆ ಮಾಯಾ ಪರದೆ ಇದು. ಮಾಯಾ ಪರದೆ ಇದು ಪ್ರಪಂಚವು, ಮಾಯಾ ಪರದೆ ಇದು ಪ್ರಪಂಚವು, ಮಾಯಾ ಪರದೆ ಇದು. ಮಾಯಾ ಮೋಹವ ತುಂಬಿಸುವುದು, ಮಾಯಾಪತಿಯನು ಮರೆಸುವುದು. ಮಾಯಾ ಮೋಹವ ತುಂಬಿಸುವುದು, ಮಾಯಾಪತಿಯನು ಮರೆಸುವುದು. ಸತ್ವರಜಸ್ತಮ ಗುಣಗಳಿಂದ ಸತ್ವಭರಿತನನು ಮರೆ ಮಾಡಿ ತತ್ವ ವಿಚಾರವ ತಿಳಿಯದಂತೆ ಸತ್ವವಲ್ಲದನು ತೋರುವುದು. ಶಾಶ್ವತವಲ್ಲದ ನಶ್ವರ ಜಗವಿದು ವಿಶ್ವವೆಂದು ಅತಿ ಪ್ರಖ್ಯಾತವು. ವಿಶ್ವದೆಲ್ಲೆಡೆ ತುಂಬಿರುವ ವಿಶೇಷನು ಶಾಶ್ವತವಾದ ನಾರಾಯಣನು. ಮಾಯಾ ಪರದೆ ಇದು ಪ್ರಪಂಚವು, ಜೀವಿಯೊಳಗಿದೆ ಎರಡು ಪರದೆಗಳು, ಜೀವ ಪರಮೋಚ್ಛಾದಕಗಳು. ಜೀವನ ಉದ್ಧಾರ ಮಾಡುವಾಗ ಹರಿ ಜೀವದ ಪರದೆಯ ಸರಿಸುವನು, ತನ್ನನು ತೋರುವನು ಆಗ ತನ್ನ ಬಳಿಗೆ ಕರೆಸುವನು. ಇನ್ನು ಹುಟ್ಟು ಸಾವಿಲ್ಲದೆ ಮಾಡಿ ತನ್ನ ಧಾಮ ವಿಮ ಸಿರಿಹರಿತಾನು. ಮಾಯಾ ಪರದೆ ಇದು.